ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಹಿಂದೆ ನಾವು ಅಪ್ಲೋಡ್ ಮಾಡಿದ ಕುರ್ಆನಿನ ಪವಾಡಗಳ ವಿಡಿಯೋವನ್ನು ನೀವು ಬಹಳ ಮೆಚ್ಚಿದ್ದೀರಾ. ಸೊ ಇಂದು ನಾವು ಹಾಜರಾಗಿದ್ದೇವೆ ಇನ್ನೂ ಐದು ಕುರ್ಆನಿನ ಪವಾಡಗಳು ವಿಜ್ಞಾನ ಕ್ಷೇತ್ರದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾ. ವೀಕ್ಷಕರೇ, ಯಾವುದೇ ಒಂದು ಪುಸ್ತಕ ಈ ವಿಶ್ವದ ಸೃಷ್ಟಿಕರ್ತನ ಕಡೆಯಿಂದ ಇರಿಸಲಾಗಿದೆ ಎಂದು ದಾವೆ ಮಾಡಿದರೆ ಅದರ ಮೇಲೆ ಕಡ್ಡಾಯವಾಗುತ್ತದೆ ಅದು ಪ್ರತಿ ಒಂದು ಯುಗದಲ್ಲೂ ಪ್ರತಿ ಒಂದು ಕಾಲದಲ್ಲೂ ತನ್ನ ಸತ್ಯತೆಯನ್ನು ಸಾಬೀತುಪಡಿಸಬೇಕು ಹಾಗೂ ತನ್ನ ಹಕ್ಕುತನಕ್ಕೆ ಸಾಕ್ಷ್ಯವನ್ನು ನೀಡಬೇಕು. ಈಗ ಈ ಪವಿತ್ರ ಪುಸ್ತಕ ಕುರ್ಆನ್ ಇದು ದಾವೆ ಮಾಡುತ್ತದೆ, ನಾನು ಪರಮಾತ್ಮನ ಕಡೆಯಿಂದ ಇರಿಸಲಾದ ಪುಸ್ತಕವೆಂದು. ಈಗ ಈ ಕುರ್ಆನ್ ಇಂದಿನಿಂದ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆ ಇರಿಸಲಾಗಿದೆ ಹಾಗೂ ಇದರ ವಾಕ್ಯಗಳು, ಇದರ ಶ್ಲೋಕಗಳು ಕೇವಲ ಆ ಕಾಲದಲ್ಲಿ ಉಪಯುಕ್ತ ಮತ್ತು ವ್ಯಾಲಿಡ್ ಆಗಿದ್ದರೆ ಹಾಗೂ ಈ ಸಮಯ ಇದರ ಯಾವುದೇ ಶ್ಲೋಕ ಈ ಕಾಲಕ್ಕೆ, ಈ ಯುಗಕ್ಕೆ ಸಂಬಂಧಪಟ್ಟದೇ ಇದ್ದರೆ ಇದು ನಿಜವಾಗಿಯೂ ಪರಮಾತ್ಮನ ಪುಸ್ತಕ ಹೌದಾ ಎಂದು ಸಂದೇಹವಾಗುತ್ತದೆ. ಆದರೆ ವೀಕ್ಷಕರೇ, ಈ ಪವಿತ್ರ ಪುಸ್ತಕ ಕುರ್ಆನ್ ಈ ಅಡ್ವಾನ್ಸ್ ಜನರೇಷನಲ್ಲೂ, ಈ ಸೈಂಟಿಫಿಕ್ ಯುಗದಲ್ಲೂ ಸಹ ತನ್ನ ಅದೇ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದಿನ ಹಳೆಯ ಶ್ಲೋಕಗಳಿಂದಲೇ ತನ್ನನ್ನು ಸಾಬೀತುಪಡಿಸುತ್ತದೆ, ತನ್ನ ಹಕ್ಕುತನಕ್ಕೆ ಸಾಕ್ಷ್ಯವನ್ನು ನೀಡುತ್ತಿದೆ. ಹಲವಾರು ಕ್ಷೇತ್ರದಲ್ಲಿ ಹಲವಾರು ಮೆಥಡ್ಗಳ ಮೂಲಕ ಈ ಕುರ್ಆನ್ ತನ್ನ ಪವಾಡಗಳನ್ನು ನಮ್ಮ ಮುಂದೆ ಇಡುತ್ತದೆ. ಇಂದು ನಾವು ಕುರ್ಆನಿನಲ್ಲಿ ನಮಗೆ ಕಾಣಿಬರುವ ಐದು ಅದ್ಭುತ ಖಗೋಳ ವಿಜ್ಞಾನದ ಪವಾಡಗಳನ್ನು ನಿಮ್ಮ ಮುಂದೆ ಇಡುತ್ತೇವೆ. ವೀಕ್ಷಕರೇ, ಒಂದು ಸಮಯದಲ್ಲಿ ವಿಜ್ಞಾನಿಗಳು ನಂಬುತ್ತಿದ್ದರು ನಮ್ಮ ಈ ಭೂಮಿಯು ಬ್ರಹ್ಮಾಂಡದ ಕೇಂದ್ರವಾಗಿದೆ. ಸೂರ್ಯ, ಚಂದ್ರ, ನಕ್ಷತ್ರಗಳು, ಬಾಕಿ ಎಲ್ಲ ಗ್ರಹಗಳು ನಮ್ಮ ಈ ಭೂಮಿಯ ಸುತ್ತ ಸುತ್ತುತ್ತಿದ್ದವೆ. ಟಾಲಮಿ ಯುಗದಿಂದ ಹಿಡಿದು ಹದಿನಾರನೇ ಶತಮಾನದವರೆಗೂ ಇದೇ ಥಿಯರಿಯನ್ನು ಸೈನ್ಸ್ ನಂಬುತ್ತಿತ್ತು. ಈ ಥಿಯರಿಯನ್ನು ಜಿಯೋಸೆಂಟ್ರಿಸಮ್ ಎಂದು ಕರೆಯಲಾಗುತ್ತಿತ್ತು, ಜಿಯೋಸೆಂಟ್ರಿಕ್ ಥಿಯರಿ. ನಂತರ ಕಾಪರ್ನಿಕಸ್ ಈ ಥಿಯರಿಯನ್ನು ರದ್ದುಗೊಳಿಸಿ ಒಂದು ಹೊಸ ಥಿಯರಿ ತಂದರು. ನಮ್ಮ ಭೂಮಿಯು ಬ್ರಹ್ಮಾಂಡದ ಕೇಂದ್ರವಲ್ಲ ಹಾಗೂ ಸೂರ್ಯ, ಚಂದ್ರ, ಬಾಕಿ ಎಲ್ಲ ಗ್ರಹಗಳು ನಮ್ಮ ಭೂಮಿಯ ಸುತ್ತ ರೊಟೇಟ್ ಮಾಡುತ್ತಿಲ್ಲ. ಬದಲಿಗೆ ಸೂರ್ಯನ ಸುತ್ತ ಸುತ್ತುವುದು ಭೂಮಿ, ಚಂದ್ರ ಹಾಗೂ ಬೇರೆ ಎಲ್ಲ ಗ್ರಹಗಳು. ಇದನ್ನು ಹೀಲೋಸೆಂಟ್ರಿಕ್ ಥಿಯರಿ ಎಂದು ಹೆಸರಿಡಲಾಯಿತು. ಈ ಥಿಯರಿಯ ಪ್ರಕಾರ ಸೂರ್ಯ ಸ್ಥಿರವಾಗಿತ್ತು, ಬಾಕಿ ಎಲ್ಲ ಗ್ರಹಗಳು ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಸೂರ್ಯನ ಸುತ್ತ ಸುತ್ತುತ್ತಿದ್ದವು. ನಂತರ ಒಂದು ಸಾವಿರದ ಆರುನೂರ ಒಂಬತ್ತನೇ ಇಸ್ವಿಯಲ್ಲಿ ಒಂದು ಜರ್ಮನ್ ವಿಜ್ಞಾನಿ ಯುಹಾನಸ್ ಕೆಪ್ಲರ್ ಇವನು ಆಸ್ಟ್ರೋನೋಮನೋಮನಲ್ಲಿ ಬರೆದನು ಹಾಗೂ ಅವನ ಈ ಥಿಯರಿಯನ್ನು ಖಚಿತಪಡಿಸಲಾಯಿತು. ನಮ್ಮ ಈ ಭೂಮಿ, ಚಂದ್ರ ಮತ್ತು ಗೃಹಗಳು ಕೇವಲ ಸೂರ್ಯನ ಸುತ್ತ ಸುತ್ತುತ್ತಿಲ್ಲ, ಸೂರ್ಯನೂ ಸಹ ಈ ಬ್ರಹ್ಮಾಂಡದಲ್ಲಿ ಸ್ಥಿರವಾಗಿಲ್ಲ, ಅವನೂ ಸಹ ತನ್ನ ಆಕ್ಸಿಸ್ನಲ್ಲಿ, ತನ್ನ ಆರ್ಬಿಟ್ನಲ್ಲಿ ರೊಟೇಟ್ ಆಗುತ್ತಿದ್ದಾನೆ, ಸುತ್ತುತ್ತಿದ್ದಾನೆ. ಒಂದು ಸಾವಿರದ ಆರುನೂರ ಒಂಬತ್ತನೇ ಇಸ್ವಿಯಲ್ಲಿ ಹಲವಾರು ವೈಜ್ಞಾನಿಕ ತಂತ್ರಗಳ ಮೂಲಕ ಇದನ್ನು ಕಂಡುಹಿಡಿಯಲಾಯಿತು. ಆದರೆ ಇಂದಿನಿಂದ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆ ಸುಮಾರು ಆರುನೂರನೇ ಇಸ್ವಿಯಲ್ಲಿ ಯಾವುದೇ ಸೌಲಭ್ಯ ಅಥವಾ ತಂತ್ರವಿಜ್ಞಾನದ ವಸ್ತುಗಳಿಲ್ಲದೆ ಕುರ್ಆನಿನಲ್ಲಿ ಇದನ್ನು ಸ್ಪಷ್ಟವಾಗಿ ಬಹಿರಂಗಪಡಿಸಲಾಗಿದೆ. ಸೂರ್ಯನು ಈ ಬ್ರಹ್ಮಾಂಡದಲ್ಲಿ ಸ್ಥಿರವಾಗಿಲ್ಲ, ಅವನು ಸಹ ತಿರುಗುತ್ತಿದ್ದಾನೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳುತ್ತಾನೆ, ಹುವಲ್ಲಜೀ ಖಲಕಲ್ ಲೈಲ ವನ್ನಹಾರ ವಶಂಸ ವಲ್ ಕಮರ್ ವಕುಲ್ಲುನ್ ಫೀ ಫಲಕಿನ್ ಯಸ್ಬಹೂನ್. ರಾತ್ರಿಯನ್ನು ಹಗಲುಗಳನ್ನು, ಸೂರ್ಯನನ್ನು ಚಂದ್ರನನ್ನು ಸೃಷ್ಟಿಸಿದವನು ಅವನೇ, ಅವೆಲ್ಲವೂ ಅವುಗಳ ಕಕ್ಷೆಯಲ್ಲಿ ತೇಲುತ್ತಿದ್ದವೆ. ಈಗ ನೀವೇ ಹೇಳಿ ವೀಕ್ಷಕರೇ, ಇದು ಒಂದು ಮಾನವ ಬರೆದ ಪುಸ್ತಕವಾಗಿದ್ದರೆ ಆ ಕಾಲದಲ್ಲಿ, ಆ ಯುಗದಲ್ಲಿ ಸೂರ್ಯ ಸ್ಥಿರವಾಗಿಲ್ಲ, ಅವನು ಸಹ ತಿರುಗುತ್ತಿದ್ದಾನೆ ಎಂದು ಹೇಗೆ ಉಲ್ಲೇಖಿಸಲು ಸಾಧ್ಯವಾಗುತ್ತಿತ್ತು? ಕೇವಲ ಇಷ್ಟೇ ಅಲ್ಲ, ಈಗ ಈ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲವೂ ಸ್ಪೇಸ್ನಲ್ಲಿ ರೊಟೇಟ್ ಮಾಡುತ್ತಿದ್ದವೆ ಎಂದು ಉಲ್ಲೇಖಿಸಿರುವ ಈ ಶ್ಲೋಕವನ್ನು, ಈ ಆಯತನ್ನು ನೋಡಿರಿ. ಇದರಲ್ಲಿ ನೋಡಿರಿ, ಅಲ್ಲಾಹನು ಇದರಲ್ಲಿ ಹೇಳುತ್ತಾನೆ, ಸೂರ್ಯ ಚಂದ್ರ ಸ್ಪೇಸ್ನಲ್ಲಿ ತೇಲುತ್ತಿದ್ದವೆ, ರೊಟೇಟ್ ಮಾಡುತ್ತಿದ್ದವೆ, ಫ್ಲೋಟ್ ಮಾಡುತ್ತಿದ್ದವೆ. ಇದನ್ನು ನೋಡಿ ನಿಮಗೆ ಅರ್ಥವಾಗುತ್ತದೆ, ಈ ಅಕ್ಷರಗಳ ಆಕಾರವೇ ಆರ್ಬಿಟಲ್ ಶೇಪ್ ಆಗಿದೆ. ಇದರ ಮೊದಲನೇ ಅಕ್ಷರ ಕಾಫ್, ಕೊನೆಯ ಅಕ್ಷರವೂ ಸಹ ಕಾಫ್, ಎರಡನೇ ಅಕ್ಷರ ಲಾಮ್, ಸೆಕೆಂಡ್ ಲಾಸ್ಟ್ ಅಕ್ಷರ ಲಾಮ್, ಮೂರನೇ ಅಕ್ಷರ ಫಾ ಹಾಗೂ ಥರ್ಡ್ ಲಾಸ್ಟ್ ಅಕ್ಷರವೂ ಸಹ ಫಾ. ಇದನ್ನು ಮಿರರ್ ಪ್ಯಾಟರ್ನ್ ಅಥವಾ ಪ್ಯಾಲಿಂಡ್ರಮಿಕ್ ಎಫೆಕ್ಟ್ ಎನ್ನುತ್ತಾರೆ. ಇವೆಲ್ಲವೂ ತನ್ನ ತನ್ನ ಆರ್ಬಿಟ್ನಲ್ಲಿ ತಿರುಗುತ್ತಿದ್ದವೆ. ಒಂದು ಜಾಗದಿಂದ ಪ್ರಾರಂಭವಾಗಿ ಪುನಃ ಅದೇ ಜಾಗಕ್ಕೆ ತನ್ನ ಆರ್ಬಿಟ್ ಅನ್ನು ಸಂಪೂರ್ಣಗೊಳಿಸಲು ಬರುತ್ತವೆ ಎಂದು ವಿವರಿಸುತ್ತಿರುವ ಈ ಆಯತನ್ನೇ ನೋಡಿರಿ. ಸ್ವಯಂ ಈ ಆಯತ್ ಒಂದು ಆರ್ಬಿಟಲ್ ಶೇಪ್ ಅನ್ನು, ಒಂದು ಆರ್ಬಿಟಲ್ ಲೂಪ್ ಅನ್ನು ಕ್ರಿಯೇಟ್ ಮಾಡುತ್ತಿದೆ. ಸೇಮ್ ಎಕ್ಸಾಕ್ಟ್ಲಿ ಅದೇ ತರಹ ಈ ಗೃಹಗಳು ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಒಂದು ಆರ್ಬಿಟಲ್ ಲೂಪ್ನಲ್ಲಿ ಫ್ಲೋಟ್ ಆಗುತ್ತಿದ್ದವೆ, ತೇಲುತ್ತಿದ್ದವೆ. ಈಗ ಹೇಳಿ ವೀಕ್ಷಕರೇ, ಈ ಕುರ್ಆನ್ ಪರಮಾತ್ಮನ ಕಡೆಯಿಂದ ಇರಿಸಲಾಗದೆ ಇಂದಿನಿಂದ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆ ಬರೆಯಲು ಓದಲು ಕಲಿತಿಲ್ಲದ ಒಂದು ಒಮ್ಮಿ ವ್ಯಕ್ತಿ ಇಂತಹ ಫಿನಾಮಿನಾ ಕ್ರಿಯೇಟ್ ಮಾಡಲು ಸಾಧ್ಯವೇ?
ವಿಜ್ಞಾನಿಗಳು ಹೇಳುತ್ತಾರೆ, ಈಗ ನಾವು ನೋಡುವ ಈ ಆಕಾಶ ಅರ್ಥಾತ್ ಅಟ್ಮಾಸ್ಫಿಯರ್ ಇದು ಒಂದು ಸುರಕ್ಷಿತ ಛಾವಣಿಯ ಕೆಲಸ ಮಾಡುತ್ತಿದೆ. ವಿಜ್ಞಾನಿಗಳು ಹೇಳುತ್ತಾರೆ, ಸೂರ್ಯ ಮತ್ತು ಇತರ ಗ್ರಹಗಳಿಂದ, ತಾರೆಗಳಿಂದ ಅಪಾಯಕಾರಿ ಕಿರಣಗಳು ಅರ್ಥಾತ್ ಅಲ್ಟ್ರಾವೈಲೆಟ್ ರೇಸ್, ಎಕ್ಸ್ ರೇಸ್ಗಳು ನಮ್ಮ ಭೂಮಿಯ ಕಡೆ ಬರುತ್ತವೆ. ಹಾಗೂ ನಮ್ಮ ಈ ಅಟ್ಮಾಸ್ಫಿಯರ್, ನಮ್ಮ ಈ ಆಕಾಶ ಅವುಗಳನ್ನು ಭೂಮಿಯ ಒಳಗಡೆ ದಾಟಿ ಬರಲು ಅನುಮತಿಸುವುದಿಲ್ಲ. ಇದು ಅವುಗಳನ್ನು ತಡೆದು ಪುನಃ ಹಿಂದೆ ತಳ್ಳುತ್ತದೆ. ಹಾಗೂ ಈ ಅಟ್ಮಾಸ್ಫಿಯರ್ ಇಲ್ಲದಿದ್ದರೆ, ಆ ರೇಸ್ಗಳು, ಆ ಕಿರಣಗಳು ನಮ್ಮ ಭೂಮಿಯವರೆಗೆ ತಲುಪಿದ್ದರೆ ಈ ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಯ ಜೀವನ ನಾಶವಾಗುತ್ತಿತ್ತು. ಯಾವುದೇ ಮಾನವ, ಪ್ರಾಣಿ, ಪಶು, ಪಕ್ಷಿ ಅಥವಾ ಯಾವುದೇ ಒಂದು ಜೀವಿಯ ಜೀವನ ಈ ಭೂಮಿಯ ಮೇಲೆ ಅಸಂಭವವಾಗುತ್ತಿತ್ತು. ಈಗ ಕುರ್ಆನಿನ ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಈ ಶ್ಲೋಕವನ್ನು ನೋಡಿರಿ. ಇದರಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಸ್ಪಷ್ಟವಾಗಿ ಹೇಳಿದ್ದಾನೆ, ವಜಅಲ್ನ ಸಮಾ ಸಕಫ ಮಹ್ಫೂಜಾ, ನಾವು ಆಕಾಶವನ್ನು ಸಂರಕ್ಷಣೆಯ ಛಾವಣಿಯನ್ನಾಗಿ ಮಾಡಿದ್ದೇವೆ. ಸೊ ವೀಕ್ಷಕರೇ, ಇಂದು ಐವತ್ತು, ನೂರು ಅಥವಾ ನೂರ ಐವತ್ತು ವರ್ಷಗಳ ಹಿಂದೆ ಕಂಡುಹಿಡಿಯಲಾದ ಈ ಸೈಂಟಿಫಿಕ್ ಥಿಯೋರಿಯನ್ನು ಆಕಾಶ ಒಂದು ಸುರಕ್ಷಿತ ಛಾವಣಿಯಾಗಿದೆ, ಇದು ನಮ್ಮ ರಕ್ಷಣೆ ಮಾಡುತ್ತಿದೆ ಎಂದು ಇಂದಿನಿಂದ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆ ಕುರ್ಆನಿನಲ್ಲಿ ಉಲ್ಲೇಖಿಸಲು ಸಾಧ್ಯವಾ? ಇದು ಒಂದು ಮಾನವ ಬರೆದಿರುವ ಪುಸ್ತಕವಾಗಿದ್ದರೆ. ನೈನ್ಟೀನ್ ಸಿಕ್ಸ್ಟಿ ಸೆವೆನ್ನಲ್ಲಿ ಜಾಕ್ಲಿನ್ ಬೆಲ್ ಬರ್ನಲ್ ಕಂಡುಹಿಡಿದರು ಒಂದು ನಕ್ಷತ್ರದ ಬಗ್ಗೆ. ಇವರು ಸ್ಪೇಸನ್ನು ಅಬ್ಸರ್ವ್ ಮಾಡುತ್ತಿರುವಾಗ, ಸ್ಪೇಸನ್ನು ಸ್ಟಡಿ ಮಾಡುತ್ತಿರುವಾಗ ತನ್ನ ಟೆಲಿಸ್ಕೋಪ್ನಿಂದ ಒಂದು ನಕ್ಷತ್ರವನ್ನು ಕಂಡುಹಿಡಿದರು. ಅದರಿಂದ ಒಂದು ವಿಚಿತ್ರ ರೀತಿಯ ರೇಡಿಯೋ ಆಕ್ಟಿವ್ ಸಿಗ್ನಲ್ಸ್ಗಳು ಬರುತ್ತಿದ್ದವು. ಆ ಸಿಗ್ನಲ್ಸ್ಗಳನ್ನು ಸೌಂಡ್ನಲ್ಲಿ ಕನ್ವರ್ಟ್ ಮಾಡಿದ್ದಾಗ ಆ ಸೌಂಡ್ ಈ ರೀತಿ ಕೇಳಿಬಂದಿತು. ಈಗ ಈ ನಕ್ಷತ್ರವನ್ನು ಪಲ್ಸರ್ ಸ್ಟಾರ್ ಎಂದು ಹೆಸರಿಡಲಾಯಿತು, ಏಕೆಂದರೆ ಇದರ ಧ್ವನಿಯೂ ಸಹ ನಮ್ಮ ಪಲ್ಸ್ನಲ್ಲಿ ಬರುವ ಧ್ವನಿಯ ತರಹ ಕೇಳಿಬರುತ್ತಿದೆ. ಹಾಗೂ ಇದನ್ನು ನಾಕಿಂಗ್ ಸ್ಟಾರ್ ಎಂದು ಸಹ ಹೆಸರಿಡಲಾಯಿತು, ಅರ್ಥಾತ್ ಬಾಗಿಲು ತಟ್ಟುವ ತಾರೆ, ಏಕೆಂದರೆ ಇದರ ಧ್ವನಿಯು ಒಂದು ರೀತಿ ಬಾಗಿಲನ್ನು ತಟ್ಟುವ ಹಾಗಿದೆ. ಈ ನಕ್ಷತ್ರಗಳು ಕೇವಲ ಒಂದು ಸೆಕೆಂಡ್ನಲ್ಲಿ ನೂರಾರು ಬಾರಿ ತಿರುಗುತ್ತಾ ಆಕಾಶದಲ್ಲಿ ಸ್ಪಷ್ಟವಾದ ನಾಕಿಂಗ್ ಅಥವಾ ಟಿಕಿಂಗ್ ಶಬ್ದವನ್ನು ಉತ್ಪಾದಿಸುತ್ತವೆ. ಇವುಗಳು ಭೂಮಿಯಿಂದ ಸಾವಿರಾರು ಲೈಟ್ ಇಯರ್ಸ್ ದೂರವಿದ್ದರೂ ಸಹ ಇವುಗಳ ಶಬ್ದ ತರಂಗಗಳು ಇಲ್ಲಿಯವರೆಗೆ ತಲುಪುತ್ತವೆ. ಹಾಗೂ ಪವಿತ್ರ ಕುರ್ಆನಿನಲ್ಲಿ ಈ ತಾರೆಯ ಬಗ್ಗೆ ಇಂದಿನಿಂದ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆ ಬಹಿರಂಗಪಡಿಸಲಾಗಿದೆ, ಎಕ್ಸ್ಪ್ಲೇನ್ ಮಾಡಲಾಗಿದೆ. ಈಗ ನೀವು ಸೂರ್ಯ ತಾರೀಖನ್ನು ನೋಡಿರಿ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳುತ್ತಾನೆ, ಆಕಾಶ ಮತ್ತು ತಾರೀಖ್ ಎಂಬುವ ಒಂದು ತಾರೆಯ ಮೇಲಾಣೆ. ನಿಮಗೆ ಗೊತ್ತಿದೆಯಾ ತಾರೀಖ್ ಎಂದರೇನು? ಇದು ಅಂತರ್ಜಗತ್ತಿಗೆ ಛಿದ್ರ ಮಾಡುವಂತೆ ಆಗಿರುತ್ತದೆ.
ವಿಜ್ಞಾನಿಗಳು ಕಂಡುಹಿಡಿದರು, ಈ ನಕ್ಷತ್ರದಿಂದ ಬರುವ ಧ್ವನಿಯ ಕಾರಣವೇನೆಂದರೆ ಇದರಿಂದ ಮನುಷ್ಯನ ದೇಹವನ್ನು ಛಿದ್ರಗೊಳಿಸಿ ಭೇದಿಸಿ ಆರುಪಾರು ಹೋಗುವ ರೇಸ್ಗಳ ಧ್ವನಿಯಾಗಿದೆ ಇದು. ಹಾಗೂ ಅರಬ್ಬಿ ಭಾಷೆಯಲ್ಲಿ ತಾರಿಕ್ ಎಂದರೆ ಬಾಗಿಲು ತಟ್ಟುವನು ಎಂದು ಸಹ ಅನುವಾದ ಮಾಡಲಾಗುತ್ತದೆ. ಈಗ ನೀವೇ ಹೇಳಿ ವೀಕ್ಷಕರೇ, ಇಂದು ಸಾವಿರದ ಒಂಬೈನೂರ ಅರವತ್ತೇಳು ಇಸ್ವಿಯಲ್ಲಿ ಕಂಡುಹಿಡಿದ ಒಂದು ಪಲ್ಸರ್ ಸ್ಟಾರ್, ಅದು ನಮ್ಮ ಭೂಮಿಯಿಂದ ಸಾವಿರಾರು ಲೈಟ್ ಇಯರ್ಸ್ ದೂರವಿದೆ. ಆ ನಕ್ಷತ್ರದ ಇಷ್ಟೆಲ್ಲ ಡೀಟೇಲ್ಸ್ ಒಂದು ಮಾನವ ತನ್ನ ಪುಸ್ತಕದಲ್ಲಿ ಬರೆಯಲು ಸಾಧ್ಯವೇ? ಖಂಡಿತವೂ ಇಲ್ಲ. ಇದು ಆ ನಕ್ಷತ್ರದ ಸೃಷ್ಟಿಕರ್ತನಾದ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಈ ಪವಿತ್ರ ಪುಸ್ತಕವನ್ನು ಇರಿಸಿದ್ದಾನೆ. ಅದಕ್ಕಾಗಿ ಇದರಲ್ಲಿ ಇದರ ಉಲ್ಲೇಖವಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫೋಟೋಗ್ರಾಫರ್ಸ್ ಚಂದ್ರದ ಹಂತಗಳ ಒಂದು ಪಿಕ್ಚರ್ ಇಂಟರ್ನೆಟ್ನಲ್ಲಿ ಶೇರ್ ಮಾಡಿದರು. ಹಾಗೂ ಸೈನ್ಸ್ ಪ್ರಕಾರ ಇದನ್ನು ಖಚಿತಪಡಿಸಲಾಯಿತು, ಹೌದು, ಇದೇ ಚಂದ್ರಗಳ ಹಂತಗಳು. ಹಾಗೂ ಇದನ್ನು ಮೂನ್ ಅನಾಲೆಮಾ ಎಂದು ಹೆಸರಿಡಲಾಯಿತು. ಇದರಲ್ಲಿ ಚಂದ್ರ ಟ್ರಾವೆಲ್ ಮಾಡುವ ಆರ್ಬಿಟಿಂಗ್ ಶೇಪ್ ಏನು, ಪ್ರತಿದಿನದ ಚಂದ್ರದ ಸ್ಥಾನವನ್ನು ಕ್ಯಾಪ್ಚರ್ ಮಾಡಿ ಒಂದು ಫೋಟೋನಲ್ಲಿ ಅವುಗಳನ್ನು ಮರ್ಜ್ ಮಾಡಿದರೆ ಅದರ ಸ್ಥಾನದ ಪ್ರಕಾರ ಚಂದ್ರದ ಹಂತಗಳು ಯಾವ ರೂಪದಲ್ಲಿ ಕಾಣಿಬರುತ್ತದೆ, ಇದನ್ನು ಪರಿಶೀಲಿಸಿದರೆ ನೀವು ಈಗ ನೋಡುತ್ತಿರುವ ಈ ಫೋಟೋ ಉತ್ತರವಾಗಿ ಬರುತ್ತದೆ. ಇದೇ ಚಂದ್ರಗಳ ಹಂತಗಳ ಪೀರಿಯಡ್ ಫೋಟೋ. ಈಗ ಕುರ್ಆನಿನ ಸೂರ ಯಾಸಿನಲ್ಲಿ ಉಲ್ಲೇಖಿಸಲಾದ ಈ ಶ್ಲೋಕವನ್ನು ನೋಡಿರಿ. ವಲ್ಕಮರ ಕದ್ದರ್ನಾಹು ಮನಾಜಿಲ ಹತ್ತಾ ಆದಕಲ್ ಉರ್ಜೂನಿಲ್ ಕದೀಮ್. ಇದರಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳುತ್ತಾನೆ, ಮತ್ತು ಚಂದ್ರನಿಗೆ ನಾವು ಹಂತಗಳನ್ನು ನಿರ್ಧರಿಸಿದೆವು, ಕೊನೆಗೆ ಅದು ಹಳೆಯ ಖರ್ಜೂರದ ಕೊಂಬೆಯಂತೆ ಮರಳಿ ಬರುತ್ತದೆ. ಈಗ ಪುನಃ ಈ ಫೋಟೋವನ್ನು ನೀವು ನೋಡಿರಿ ಹಾಗೂ ಕೆಳಗಡೆ ಇದು ಖರ್ಜೂರದ ಹಳೆಯ ಕೊಂಬನ್ನು ನೋಡಿರಿ. ಇದು ಹೊಸ ಚಂದ್ರದಿಂದ ಪೂರ್ಣಚಂದ್ರದವರೆಗೆ ಸಾಗುವ ಹಂತಗಳ ರೂಪವಾಗಿದೆ. ಹಾಗೂ ಇದನ್ನೇ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಇಂದಿನಿಂದ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆ ಈ ಕುರ್ಆನಿನಲ್ಲಿ ಉಲ್ಲೇಖಿಸಿದ್ದಾನೆ. ಸೊ ವೀಕ್ಷಕರೇ, ನಾವು ಹಿಂದೆ ತಿಳಿಸಿದ ಐದು ಪವಾಡಗಳು ಹಾಗೂ ಇಂದು ನೀವು ಕೇಳಿದ ಐದು ಪವಾಡಗಳು, ಇವೆಲ್ಲವನ್ನು ಕಂಡೂ ಸಹ, ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ಸಹ ಇನ್ನೂ ನಿಮ್ಮ ಮನದಲ್ಲಿ ಸಂದೇಹವಿದೆಯಾ? ಇದು ನಮ್ಮ ಪರಮಾತ್ಮನ ಕಡೆಯಿಂದ ಇರಿಸಲಾದ ಪುಸ್ತಕವಲ್ಲ. ಇಂದಿನ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆ ಅರಬ್ ದೇಶದಲ್ಲಿ ಮೊಹಮ್ಮದ್ ಎಂಬ ಒಂದು ವ್ಯಕ್ತಿ ತನ್ನ ಕಡೆಯಿಂದ ಬರೆದಿರುವ ಪುಸ್ತಕ ಇದು ಎಂದು ಇನ್ನೂ ನಿಮಗೆ ಸಂದೇಹವಿದೆಯಾ? ಇನ್ನೂ ನಿಮ್ಮ ಮನಕ್ಕೆ ತೃಪ್ತಿ ಸಿಗಲಿಲ್ಲ ಎಂದರೆ ಬನ್ನಿ, ಕುರ್ಆನನ್ನು ನೀವು ಸ್ವಯಂ ಓದಿರಿ. ನಾನು ನಿಮಗೆ ತಿಳಿಸಿರುವುದು ಸಮುದ್ರದಲ್ಲಿ ಒಂದು ಹನಿಯ ಸಮಾನವೂ ಇಲ್ಲ.
ಇನ್ನು ಜ್ಞಾನದ ಸಂಪೂರ್ಣ ಸಮುದ್ರವೇ ಉಳಿದಿದೆ. ಎಲ್ಲ ದ್ವೇಷಗಳನ್ನು, ಎಲ್ಲ ಕ್ರಿಟಿಸಿಸಮ್ಗಳನ್ನು ಮನದಿಂದ ತೆಗೆದು ನ್ಯೂಟ್ರಲ್ ಮೈಂಡ್ನಿಂದ ಕುರ್ಆನನ್ನು ಓದಿರಿ ಹಾಗೂ ಸ್ವಯಂ ನೀವೇ ನಿರ್ಧಾರ ಮಾಡಿರಿ, ಇದು ನಮ್ಮ ಸೃಷ್ಟಿಕರ್ತನ ಕಡೆಯಿಂದ ಇರಿಸಲಾದ ಪುಸ್ತಕವೋ ಅಥವಾ ಒಂದು ಮಾನವ ಬರೆದಿರುವ ಪುಸ್ತಕವೋ. ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿರಿ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಕತ್ ವಸ್ಸಲಾಂ.